ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಅಯೋಧ್ಯೆಯಲ್ಲಿರೋ ಶ್ರೀರಾಮನಿಂದ ಹಿಡಿದು ನಮ್ಮ ಇಸ್ಕಾನ್ ಟೆಂಪಲಲ್ಲಿರುವಂಥ ಶ್ರೀಕೃಷ್ಣನವರೆಗೂ ಎಲ್ಲ ದೇವರುಗಳು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಮ್ಮ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೇ 1997ರಲ್ಲಿ ಬೆಂಗಳೂರಿನ ಇಸ್ಕಾನ್ ದೇವಾಲಯವನ್ನು ಭಾರತದ 9ನೇ ರಾಷ್ಟ್ರಪತಿಯವರಾದ ಶಂಕರ್ ದಯಾಳ್ ಶರ್ಮಾನವರು ಉದ್ಘಾಟಿಸುತ್ತಾರೆ. 56 ಅಡಿ ಎತ್ತರದ ಚಿನ್ನದ ಲೇಪಿತ ಧ್ವಜಸ್ತಂಭ ಮತ್ತು 8.5 ಮೀಟರ್ ಅಂದರೆ 28 ಅಡಿ ಎತ್ತರದ ಚಿನ್ನದ ಲೇಪಿತ ಕಳಶ ಶಿಖರವಿದೆ. ಈ ನಮ್ಮ ಬೆಂಗಳೂರಿನಲ್ಲಿ ಇರುವಂತಹ ಇಸ್ಕಾನ್ ಟೆಂಪಲ್ 6 ಪುಣ್ಯಕ್ಷೇತ್ರಗಳನ್ನು ಹೊಂದಿದೆ. ಮೊದಲನೇರು ಮುಖ್ಯವಾಗಿ ಯಾರಪ್ಪ ಅಂತ ಅಂದರೆ ರಾಧಾಕೃಷ್ಣ, ಎರಡನೇರು ಬಲರಾಮ, ಮೂರನೇವರು ಚೈತನ್ಯ ಮಹಾಪ್ರಭು ಮತ್ತು ನಿತ್ಯಾನಂದ, ನಾಲ್ಕನೇರು ಶ್ರೀನಿವಾಸ ಗೋವಿಂದ, ಐದನೇದು ಪ್ರಹ್ಲಾದ ನರಸಿಂಹ, ಹಾಗೆ ಲಾಸ್ಟ್ ಒನ್ ಶ್ರೀಲ ಪ್ರಭುಪಾದರು. ಪ್ರತಿದಿನ 4:30ಕ್ಕೆ ಮಂಗಳಾರತಿಯಿಂದ ಪ್ರಾರಂಭವಾಗುತ್ತದೆ. ನಂತರ ತುಳಸಿ ದೇವಿ, ಶ್ರೀ ನರಸಿಂಹ ಆರತಿ ಮತ್ತು ಶ್ರೀ ಶ್ರೀನಿವಾಸ ಗೋವಿಂದನಿಗೆ ಸುಪ್ರಭಾತ ಸೇವೆ, ನಂತರ ಶೃಂಗಾರ ದರ್ಶನ ಆರತಿ, ಜಪ, ಧ್ಯಾನ ಕಾರ್ಯಕ್ರಮವಿದೆ. 7 ಗಂಟೆಗೆ ಆರತಿ ಪ್ರಾರಂಭವಾಗುತ್ತದೆ. ಅಲ್ಲಿ ಭಕ್ತರು ಕೀರ್ತನೆ ಆಡುತ್ತಾರೆ. ಮುಖ್ಯ ದೇವಾಲಯದಲ್ಲಿ ಆರತಿಯನ್ನು ಮೂವರು ಅರ್ಚಕರು ಮಾಡುತ್ತಾರೆ. ಈ ಆರತಿಯನ್ನು ಕೀರ್ತನೆಯಿಂದ ಮತ್ತೆ ಅನುಸರಿಸಲಾಗುತ್ತದೆ. ಅಲ್ಲಿನ ಭಕ್ತರು ಹರೇ ಕೃಷ್ಣ ಹರೇ ರಾಮ ತಾಳಕ್ಕೆ ನೃತ್ಯ ಮಾಡುವುದನ್ನು ಕಾಣಬಹುದು. ಪ್ಲೇಸ್ ಅಂತೂ ನೋಡಕ್ಕೆ ಸಕ್ಕತ್ತಾಗಿ ಪೀಸ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ದೇವಸ್ಥಾನದಲ್ಲಿ ದೇವ್ರು ನೋಡ್ಕೊಂಡು ಆಚೆ ಬಂದ್ಮೇಲೆ ಪ್ರಸಾದ ಕೂಡ ಕೊಡ್ತಾರೆ. ದೇವ್ರು ನೋಡ್ಕೊಂಡು ನಾವು ಆಚೆ ಬರಬೇಕಾದ್ರೆ ಕೆಲವೊಂದು ಈ ಥರ ಸೇಲ್ ಮಾಡ್ತಾರೆ. ಮಹಾಭಾರತ ಬುಕ್ಸ್ಗಳು ಇರ್ಬೋದು ಆ್ಯಂಡ್ ಯೂಸ್ಫುಲ್ ಆಗುವಂಥ ವಸ್ತುಗಳನ್ನ ಸ್ವಲ್ಪ ಸಿಕ್ಕಾಪಟ್ಟೆ ಸೇಲ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ ಇದು. ಅವ್ರ ಟ್ರಸ್ಟ್ ಕಡೆಯಿಂದನೇ ಮಾಡ್ಬೋದು ಅಂತ ಅನ್ಕೋತೀನಿ. ಏನೇನು ಸಿಗುತ್ತೆ ಅಂತ ಇಲ್ಲಿ ಆಲ್ಮೋಸ್ಟ್ ವಿಡಿಯೋ ಮಾಡಿ ಹಾಕಿರ್ತೀನಿ, ಎಲ್ಲ ಆಲ್ಮೋಸ್ಟ್ ಸಿಗುತ್ತೆ ಅಂತ ಅನ್ಕೋತೀನಿ. ದೇವ್ರ ಫೋಟೋಸ್ಗಳಿಂದ ಹಿಡಿದು ದೇವ್ರನ್ನ ಪೂಜೆ ಮಾಡೋಕ್ಕೆ ಬೇಕಾಗಿರುವಂಥ ಐಟಮ್ಸ್ಗಳು, ಹಾಗೆ ನಾವುಗಳು ತಿನ್ನೋಕೆ ವೆರೈಟಿ ವೆರೈಟಿ ಆದ ಸ್ವೀಟ್ಸ್ಗಳು ಸಿಗ್ತವೆ. ನಾನು ಕಂಡಂಗೆ ಈ ನಮ್ಮ ಇಸ್ಕಾನ್ ಟೆಂಪಲ್ಗೆ ತುಂಬ ಜನ ವಿದೇಶಿಯರು ಬರ್ತಾರೆ. ಆ್ಯಂಡ್ ಹಾಗೆ ಈ ವಿದೇಶಿಯರು ನಮ್ಮ ರಾಧಾಕೃಷ್ಣನ ತುಂಬ ಹೃದಯದಿಂದ ಪೂಜಿಸ್ತಾರೆ ಅಂತಲೂ ಕೂಡ ಅನ್ನಿಸ್ತು. ಇದನ್ನೆಲ್ಲ ನೋಡ್ತಾ ಹಾಗೆ ಬರಬೇಕಾದ್ರೆ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಈ ದೇವಸ್ಥಾನನ ಯಾವಾಗ ಸ್ಟಾರ್ಟ್ ಮಾಡಿದ್ರು, ಯಾರೆಲ್ಲ ಈ ದೇವಸ್ಥಾನ ಕಟ್ಟಕ್ಕೆ ಶ್ರಮ ಪಟ್ಟಿದ್ದಾರೆ ಅಂತ ಎಲ್ಲ ಇಲ್ಲಿ ನೋಟಿಸ್ ಬೋರ್ಡಲ್ಲಿ ಹಾಕಿದ್ದಾರೆ. ಈ ವಿಡಿಯೋದಲ್ಲಿ ಏನಾದರೂ ಲೋಪ ಇದ್ದರೆ ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ದೇವರು ಬೇರೆ ಎಲ್ಲ ಯಾಕೆ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ನಮ್ಮನ್ನು ಸ್ವಲ್ಪ ಬೆಳೆಸ್ರಪ್ಪ ಅಂತ ಕೇಳ್ಕೊತಾ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿಯವರೆಗೂ ಟಾಟಾ, ಬಾಯ್.